ಆ, ಬಹುಸಂಖ್ಯಾತರಾದ ಬಹುಜನಗಳಿಗೆ ನನ್ನ ಜೈ ಭೀಮ್ ವಂದನೆಗಳು. ನನ್ನ ಹೆಸರು ತಿಮ್ಮರಾಯಪ್ಪ ಅಂತ. Republican Party of India Karnataka ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ನಾನು ಈ ಬಾರಿ ಸ್ಪರ್ಧೆ ಮಾಡಿದ್ದೇನೆ. ಈ ಪಾರ್ಟಿ ಅಂಬೇಡ್ಕರ್ ಸಾಹೇಬರು ಕಟ್ಟಿರ್ತಕ್ಕಂಥ ಪಾರ್ಟಿ. ಅವರ ವಂಶದ ಕುಡಿ ಪ್ರಕಾಶ್ ಅಂಬೇಡ್ಕರ್ ಸಾಹೇಬರ ಆಶೀರ್ವಾದದಿಂದ, ಜೊತೆಗೆ ಡಾಕ್ಟರ್ ಆರ್ ಮೋಹನ್ ರಾಜನವರ ಆಶೀರ್ವಾದದಿಂದ ಕೋಲಾರ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ಕೋಲಾರ ಜಿಲ್ಲೆಗೆ ನಾನು ಈ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಈ ಸ್ಪರ್ಧೆ ಮಾಡ್ತಾರೋ ವಿಚಾರ ಏನಂದ್ರೆ, ನಮಗೆ ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿದ್ರೆ ಮಾತ್ರ ನಮ್ಮ ಉಳಿಗಾಲ ಇದೆ. ಕಾರಣ ಏನಂದ್ರೆ, ನಮ್ಮ ಕೋಲಾರ ಜಿಲ್ಲೆಗೆ ಅಪಾರವಾದ ಒಂದು ಜ್ಞಾನವಂತರು, ಬುದ್ಧಿವಂತರು, ಅಂಬೇಡ್ಕರ್ ಸಾಹೇಬರ ವಿಚಾರಧಾರೆಗಳನ್ನು ಅರ್ಥಕೊಂಡಿರ್ತಕ್ಕಂಥ ಜನ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ದಿನ ನಾವು ಏನಾದರೂ ಒಂದು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದೀವಿ ಅಂದ್ರೆ ಕಾರಣ ಅಂಬೇಡ್ಕರ್ ಸಾಹೇಬರು ಕೊಟ್ಟಂತ ಒಂದು ಓಟಿನ ಒಂದು ಮಹತ್ವನೇ. ಆದ್ದರಿಂದ ಈ ಬಾರಿ ಸಂವಿಧಾನ ಉಳಿಸುವ ಪಕ್ಷ ಯಾವ್ದಾದ್ರು ಇದೆ, ಅದು Republican Party of India Karnataka ಮಾತ್ರ. ಅದಕ್ಕೆ ನಿಮ್ಮೆಲ್ಲರ ಒಂದು ಮತವನ್ನು ಕೊಟ್ಟು ನಮ್ಮನ್ನ ನಿಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡ್ಬೇಕಂತ ಕೋಲಾರ ಜಿಲ್ಲೆಯ ಎಂಟು ತಾಲೂಕಿನ ಮತದಾರ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಕಾರಣ ಇಷ್ಟೇ, ಎಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಾರ್ಟಿಯನ್ನು ನೋಡಿದ್ದೀರ, ಒಂಬತ್ತು ವರ್ಷಗಳಿಂದ ಬಿಜೆಪಿ ಪಾರ್ಟಿಯನ್ನು ನೋಡಿದ್ದೀರ. ನಾವು ಅಂಬೇಡ್ಕರ್ ಸಾಹೇಬರ ಸಂವಿಧಾನ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಕೊಟ್ಟಂತ ಸಂವಿಧಾನವನ್ನು ಕೊಟ್ಟಂತ ಅಂಬೇಡ್ಕರ್ ಸಾಹೇಬರ ಪಾರ್ಟಿಯನ್ನ ಈ ಕೋಲಾರ ಜಿಲ್ಲೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಶ್ಯಕತೆ ಇದೆ. ಯಾಕಂದ್ರೆ ಹೆಚ್ಚಿನ ಯುವಕರು ಇದ್ದಾರೆ, ನಿರುದ್ಯೋಗಿಗಳಿದ್ದಾರೆ. ಆದ ಕಾರಣ ಈ ಭಾಗದ ಬರಗಾಲ ಪೀಡಿತ ಪ್ರದೇಶ ಅಂದ್ರೆ ಕೋಲಾರ ಡಿಸ್ಟಿಕ್. ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ರೈತರು ಏನು ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡ್ತಕ್ಕಂಥ ರೈತರು ಅತಿ ಹೆಚ್ಚಾಗಿದ್ದಾರೆ. ಇವರ ಅನುಕೂಲಗಳಿಗೆ ತಕ್ಕಂಗೆ ಇವ್ರಿಗೆ ಒಂದು ಅವಕಾಶಗಳು ಸಿಕ್ಬೇಕಂದ್ರೆ ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಹಕ್ಕನ್ನು ಕೊಟ್ಟಿದ್ದಾರೆ. ಆ ಹಕ್ಕನ್ನ ಸಂಪೂರ್ಣವಾಗಿ ಜಾರಿ ಮಾಡುವ ಒಂದು ಪಕ್ಷ ಯಾವ್ದಾದ್ರು ಇದ್ರೆ ಅದು Republican Party of India Karnataka. ನಾವು ಈ ಪಾರ್ಟಿಗಳಿಗೆ ಬೆಂಬಲ ಕೊಟ್ಟು ಕೊಟ್ಟು ಅವರನ್ನು ನಂಬಿ ನಾವು ಇಷ್ಟು ವರ್ಷ ಮೋಸ ಹೋಗಿತ್ತು ಸಾಕು. ಆದ ಕಾರಣ ನಾವೊಂದು ಬಟ್ಟೆ ಗಲೀಜಾದ್ರೆ ಬಟ್ಟೆಯನ್ನು ಬದಲಾವಣೆ ಮಾಡ್ಕೊಂತೀವಿ. ಈ ಬಾರಿ ದಯವಿಟ್ಟು ಪ್ರಜ್ಞಾವಂತರಿದ್ದೀರಾ, ಸಾಹಿತಿಗಳಿದ್ದೀರಾ, ಕವಿತೆ ಕವಿಗಳಿದ್ದೀರಾ, ಒಳ್ಳೆ ವಿಚಾರವಂತರಿದ್ದೀರಾ, ಒಳ್ಳೆ ಪ್ರಜ್ಞಾವಂತರಿದ್ದೀರಾ, ವಿದ್ಯಾಭ್ಯಾಸವನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾವಂತರಿದ್ದೀರಾ, ಈ ಬಾರಿ ಒಂದೇ ಒಂದು ಬಾರಿ ನಮಗೆ ಅವಕಾಶ ಮಾಡಿಕೊಟ್ರೆ ನಿಮ್ಮ ಸೇವೆ ಮಾಡಲು ನಾವು ಸದಾ ಸಿದ್ಧರಿರ್ತೇವೆ ಅಂತ ಹೇಳ್ತಾ, ಈ ಬಾರಿ ಲೋಕಸಭಾ ಚುನಾವಣೆಗೆ ಈ ಕೋಲಾರ ಜಿಲ್ಲೆ ಎಂಟು ತಾಲೂಕಿನ ಮತದಾರರಲ್ಲಿ ನನ್ನ ತುಂಬು ಹೃದಯದ ಮನವಿಗಳನ್ನು ಮಾಡ್ಕೋತೇನೆ. ನನ್ನ ಹೆಸ್- ನನ್ನ ಗುರುತು ಗ್ಯಾಸ್ ಸಿಲಿಂಡರ್ ಗುರುತು, ಕ್ರಮ ಸಂಖ್ಯೆ ಐದು. ನಾನು ತಿಮ್ಮರಾಯಪ್ಪ ಅಂತ ಹೇಳ್ಬಿಟ್ಟು ಅಭ್ಯರ್ಥಿಯಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ದೇನೆ.
ಸರ್.